ಚನ್ನಪಟ್ಟಣ ಜನ ಜನತೆ, ನಾನು ಎಲ್ಲ ಕಡೆ ಓಡಾಡಿದ್ದೀನಿ. ನಿನ್ನ ಕಡೆ ಕೇಳಿದಾಗ ಧನ್ವತ್ ನಿಖಿಲ್ ಕುಮಾರಸ್ವಾಮಿ ಮೂವತ್ತೈದರಿಂದ ನಲವತ್ತು ಸಾವಿರದ ಮೇಲೆ ಗೆಲ್ಲದೇ ಇದ್ರೆ ನಾನು ನಿನ್ನ ರಾಜಕೀಯನ ಮಾತಾಡೋದಿಲ್ಲ.
ಎನ್ ಡಿ ಎ ಅಭ್ಯರ್ಥಿಯನ್ನು ಗೆಲ್ಲಿಸಲು ಚಿಕ್ಕಬಳ್ಳಾಪುರದ ಘಟಾನುಘಟಿ ನಾಯಕರು, ಮಹಾನ್ ನಾಯಕರು ಕೆಲವೆಲ್ಲ ಕೆಲವರೆಲ್ಲ ಹೋಗ್ತಾರೆ, ಪಾಪ ನಿಖಿಲ್ ಕುಮಾರಸ್ವಾಮಿ ಪರ ಪ್ರಚಾರ ಮಾಡ್ತಾರೆ. ಪ್ರಚಾರ ಮಾಡಿ ಬಂದು ಏನ್ ಮಾಡ್ತಾರೆ ಅಂದ್ರೆ, ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಜೆ ಡಿ ಎಸ್ ನ ಜಿಲ್ಲಾಧ್ಯಕ್ಷರಾದಂತ ಮುಕ್ತಾ ಮುನಿಯಪ್ಪ ಅವರು ಒಂದು ಶಬ್ದ ಮಾಡ್ತಾರೆ. ಬಹುಶಃ ಮುನಿಯಪ್ಪ ಅವ್ರಿಗೆ ಯಾಕೆ ಈ ಶಬ್ದ ಮಾಡಕ್ಕೆ ಯಾರಿಗೆ ಹೇಳ್ಕೊಟ್ರೋ ಇಲ್ಲ ಅವ್ರಿಗೆ ಬಂತು ಈ ಯೋಚನೆ ಗೊತ್ತಿಲ್ಲ. ಮುಕ್ತಾ ಮುನಿಯಪ್ಪ ಅವರೇ, ಕಳೆದ ವಾರ ನೀವು ಒಂದು ಹೇಳಿಕೆ ಕೊಟ್ಟಿದ್ದೀರಾ, ಬಹುಶಃ ಮರ್ತಿದ್ರೋ ಜ್ಞಾಪಕ ಇದೆಯೋ ನನಗಂತೂ ಗೊತ್ತಿಲ್ಲ. ಬಟ್ ಆದ್ರೆ ಅಂತ ಹೇಳಿಕೆಗಳು ನನಗೆ ಜ್ಞಾಪಕ ಬರ್ತದೆ, ಕ್ಷೇತ್ರದಲ್ಲಿ ಯಾರಿಗೆ ಜ್ಞಾಪಕ ಬರುತ್ತಿಲ್ವೋ ಗೊತ್ತಿಲ್ಲ, ಅಂತ ಹೇಳಿಕೆಗಳೆಲ್ಲ ನನಗೆ ಜ್ಞಾಪಕ ಬರುತ್ತೆ. ಮಾಧ್ಯಮ ಸೃಷ್ಟಿ ಸುದ್ದಿಗೋಷ್ಠಿಯಲ್ಲಿ ಪಾಪ ಮುಕ್ತಾ ಮುನಿಯಪ್ಪ ಅವರು, ನಾನು ಚನ್ನಪಟ್ಟಣ ಕ್ಷೇತ್ರದಲ್ಲಿ ತಿರುಗಾಡಿದ್ದೀನಿ, ನಮ್ಗೆ ಒಳ್ಳೆ ವಾತಾವರಣ ಇದೆ, ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಮೂವತ್ತೈದರಿಂದ ನಲ್ವತ್ ಸಾವಿರ ಲೀಡೋ ಏನೋ ಹೇಳ್ತಾರೆ, ಇಪ್ಪತ್ತೈದು ಸಾವಿರದಿಂದ ಮೂವತ್ ಸಾವಿರನೋ ಮೂವತ್ ಸಾವಿರದ ನಲ್ವತ್ ಸಾವಿರ ಲೀಡೆಲ್ಲ ಗೆಲ್ತಾರೆ ಅಂತ ಹೇಳ್ತಾರೆ. ಒಂದು ವೇಳೆ ಅವ್ರು ಈ ಲೀಡಲ್ಲಿ ಗೆದ್ದಿಲ್ಲ ಅಂದ್ರೆ ನಾನು ರಾಜಕೀಯ ಮಾತಾಡಲ್ಲ ಅಂತ ಶಬ್ದ ಮಾಡ್ತಾರೆ. ಮುಕ್ತಾ ಮುನಿಯಪ್ಪ ಅವರೇ, ನಿಮ್ಗೆ ಇವತ್ತು ನಾನು ಕೇಳ್ತಾ ಇದ್ದೀನಿ, ಇನ್ನ ಮೇಲೆ ನೀವು ರಾಜಕೀಯ ಮಾತಾಡೋ ಹಾಗಿಲ್ಲ, ಮಾತಿಗೆ ಭದ್ರಾಗಿರ್ಬೇಕು ಮುಕ್ತಾ ಮುನಿಯಪ್ಪ ಅವರೇ. ಯಾಕಂದ್ರೆ ತುಂಬಾ ಜನ ಈ ತರ ಹೇಳ್ದವ್ರೆಲ್ಲ ಏನೇನೋ ಆಗ್ಬಿಟ್ಟಿದ್ದಾರೆ. ನಮ್ಗ್ ಗೊತ್ತಿತ್ತು ನಮ್ಮ ಸಿ ಪಿ ಯೋಗೇಶ್ವರ್ ಅವ್ರು ಗೆಲ್ತಾರ ಅಂತ ಹೇಳ್ಬಿಟ್ಟು, ಆದ್ರೂ ಯಾಕಿಂತ ನಿರ್ಧಾರ ತಗೊಂತಿರೋ ಗೊತ್ತಿಲ್ಲ ಮುಕ್ತಾ ಮುನಿಯಪ್ಪ ಅವರೇ. ದಯವಿಟ್ಟು ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರಾದಂತಹ ಮುಕ್ತಾ ಮುನಿಯಪ್ಪ ಅವರೇ, ಇನ್ನ ನಿಮ್ಗೆ ರಾಜಕೀಯ ವಿಚಾರವಾಗಿ ಮಾತನಾಡುವುದಕ್ಕೆ ಯಾವುದೇ ಅರ್ಹತೆ ಇಲ್ಲ, ನೈತಿಕತೆ ಇಲ್ಲ. ಇನ್ನೊಂದು ಹೇಳ್ತೀನಿ, ನೀವು ರಾಜಕೀಯ ಮಾತಾಡಲ್ಲ ಅಂದ್ರೆ ಜಿಲ್ಲಾಧ್ಯಕ್ಷ ಸ್ಥಾನದಲ್ಲಿ ನೀವು ಇರಲು ಅರ್ಹರಲ್ಲ. ನೀವು ಈ ಕೂಡಲೇ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ನಾ ರಾಜಕೀಯ ಮಾತಾಡಲ್ಲ ಅಂದ್ರೆ ನೀವ್ ಯಾಕೆ ಜಿಲ್ಲಾಧ್ಯಕ್ಷರಾಗಿರ್ತೀರಾ? ದಯವಿಟ್ಟು ಈ ಕೂಡಲೇ ನೀವು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ಮುಕ್ತಾ ಮುನಿಯಪ್ಪ ಅವರೇ. ನೀವು ಯಾವತ್ತಾದ್ರೂ ಸುದ್ದಿಗೋಷ್ಠಿ ಮಾಡಿರೋದು ನೋಡಿದೀನಿ ಅಂದ್ರೆ ಖಂಡಿತ ನಾನಂತೂ ನಿಮ್ಮನ್ನ ನಿಮ್ಮ ವಿರುದ್ಧವಾಗಿ ನಾನಂತೂ ಪ್ರೆಸ್ ಮೀಟ್ ಮಾಡೇ ಮಾಡ್ತೀನಿ. ನೀ ಆದ್ರೆ ಮಾತಿಗೆ ಭದ್ರಾಗಿರ್ಬೇಕು. ಯಾವುದೇ ಕಾರಣಕ್ಕೂ ನೀವು ರಾಜಕೀಯ ವಿಚಾರವಾಗಿ ಏನು ಮಾತನಾಡೋಗಿಲ್ಲ. ಇದು ನಿಮಗೆ ನಾವು ಕೊಡುತ್ತಿರುವ ಸಂದೇಶ. ಚಿಕ್ಕಬಳ್ಳಾಪುರದಲ್ಲಿ ಇನ್ನ ಜೆ ಡಿ ಎಸ್ ಅಲ್ಲಿ ನೀವು ಮುಂದುವರಿಯಲು ನಿಮಗೆ ಅರ್ಹತೆ ಯಾವುದೇ ಕಾರಣಕ್ಕಿಲ್ಲ, ಯಾವುದೇ ಕಾರಣಕ್ಕೂ ನೀವು ಮುಂದುವರಿಯೋಗಿಲ್ಲ.